ಆತ್ಮೀಯರೇ, ಏನಿ ದಿನ ಅಲ್ಲಿ ನಾವು ದುಗ್ಗಸಂದ್ರ ಹೋಬಳಿಯ ಗ್ರಾಮಸ್ಥರು ಸೇರಿ ತಹಸೀಲ್ದಾರ್ ಅವರಿಗೆ ಒಂದು ದೂರನ್ನು ಸಲ್ಲಿಸಿದ್ದೀವಿ. ಏನು ಅಂದರೆ, ಮುಳಬಾಗಿಲು ತಾಲೂಕಲ್ಲಿ ಓಬಳೇಶ್ವರ ಬಂಡೆ ಅಂತಿದೆ. ಸುಮಾರು 100 ವರ್ಷಗಳಿಂದ ಆ ಗ್ರಾಮದ ಸುತ್ತಮುತ್ತಲ ಸಾರ್ವಜನಿಕರು ಬಂಡೆ ಹೊಡ್ಕೊಂಡು ಜೀವನ ಮಾಡುವ ಪರಿಸ್ಥಿತಿ ಓಬಳೇಶ್ವರ ಬಂಡೆ ನಡೀತಾ ಇತ್ತು. ಆದರೆ ರೀಸೆಂಟಾಗಿ ಒಂದು 4-5 ತಿಂಗಳಿಂದ ಫಾರೆಸ್ಟ್ ಅಧಿಕಾರಿಗಳು ಅಲ್ಲಿ ಬಂದು ಅಲ್ಲಿ ಮೈನಿಂಗ್ ನಡೀತಾ ಇದೆ, ಅಲ್ಲಿ ಬ್ಲಾಸ್ಟಿಂಗ್ ನಡೀತಾ ಇದೆ ಅಂತ ಸುಳ್ಳು ಅಪಪ್ರಚಾರ ಮಾಡಿ ಅದು ನಮ್ಮ ಜಾಗ ಅಂತ ಅಲ್ಲಿನ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ನೋಡಿ, ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಕೊಂಡುತಿಮ್ಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 70ರಲ್ಲಿ 350 ಎಕರೆ ಗೋಮಾಲ ಜಾಗ ಇದೆ. ಆ ಗೋಮಾಲ ಜಾಗದಲ್ಲಿ 2000, 2001ರಲ್ಲಿ ತಾಲೂಕು ಆಫೀಸಿಂದ ಒಂದು 90 ಎಕರೆ ಅರಣ್ಯ ಇಲಾಖೆಗೆ ಮಂಜೂರಾಗಿದೆ. 90 ಎಕರೆ ಬಿಟ್ಟು ರಿಮೈನಿಂಗ್ ಎಲ್ಲ ಕೂಡ ಗೋಮಾಲ ಜಾಗ ಇದೆ. ಕೆಲವು ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಗ್ರಾಂಟ್ ಹಾಕಿರೋ ಜಾಗಗಳಿದೆ. ಆದ್ರೆ ನಾವು ಸುಮಾರು 100 ವರ್ಷಗಳಿಂದ ಮಾಡ್ತಾ ಇರೋದನ್ನ ಈಗಾಗಲೇ ಕೂಡ ಅವರ ನಿಲ್ಲಿಸಿ ಸ್ಟಾಪ್ ಮಾಡಿದ್ದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರ್ಗೆ, ಮಾನ್ಯ ಸಚಿವರಿಗೆ, ಈಶ್ವರ್ ಖಂಡ್ರೆ ಸಾಹೇಬರಿಗೆ, ಮಾನ್ಯ ಸಿದ್ದರಾಮಯ್ಯವರಿಗೆ, ಎಲ್ಲ ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರಿಕ್ವಿಸಿಷನ್ ಕೊಟ್ಟಿದ್ದೀವಿ. ಈ ರೀತಿ ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ. ಈಗ ಕೆಲಸ ನಿಲ್ಲೋದ್ರೆ ನಮ್ಮ ಸಾರ್ವಜನಿಕರಿಗೆ, ರೈತರಿಗೆ, ಕಾರ್ಮಿಕರಿಗೆ ತುಂಬಾ ತೊಂದರೆ ಆಗುತ್ತೆ. ಆ ವೃತ್ತಿನೇ ನಮ್ದು ಅದು ಅಂತ ಕೂಡ ನಾವು ಹಿಂದೆ ಕೂಡ ಹೇಳಿದ್ದೀವಿ. ಆದ್ರೆ ನಿನ್ನೆ ಸಿಎಂ ಪ್ರೋಗ್ರಾಮ್ ಇದೆ ನಮ್ಮ ಕೋಲಾರಲ್ಲಿ, ಎಲ್ಲ ಸಾರ್ವಜನಿಕರು ಕೂಡ ಸಿಎಂ ಪ್ರೋಗ್ರಾಮ್ಗೆ ಹೋಗಿದ್ದಾರೆ. ಆದ್ರೆ ಅಲ್ಲಿನ ಅರಣ್ಯ ಅಧಿಕಾರಿಗಳು ಸುಮಾರು 4-5 ತಿಂಗಳಿಂದ ಅಲ್ಲಿ ಏನು ಸಾರ್ವಜನಿಕರು ಬಂಡೆ ಹೊಡೆಯೋದಕ್ಕೆ ಬೇಲಿ ಕಂಪೆಗಳು, ನೀಲಗಿರಿ ಸೊಪ್ಪು, ಗಾರೆ ಕಂಪೆಗಳು ಇಟ್ಟಿದ್ರೆ ಸರಿಸುಮಾರು 20 ಲೋಡನ್ನ ನಿನ್ನೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬೆಂಕಿ ಸುಟ್ಟಾಕಿ ಧ್ವಂಸ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಅಲ್ಲಿನ ಸಾರ್ವಜನಿಕರ ಸೇರಿ ಈ ತರ ಧ್ವಂಸ ಮಾಡಿದರೆ, ದೌರ್ಜನ್ಯ ಮಾಡಿದರೆ ಅಂತ ನಮ್ಮ ತಹಶೀಲ್ದಾರ್ ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ತಹಶೀಲ್ದಾರ್ ಹೇಳಿದ್ರೆ ನಮ್ಗೆ 2 ದಿನ 3 ದಿನ ಟೈಮ್ ಕೊಡಿ, ಇದನ್ನು ಎಂಕ್ವೈರಿ ಮಾಡಿ ಏನು ಎತ್ತ ಅಂತ ನಿಮ್ಮ ಸಮಸ್ಯೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಾವ್ ಹೇಳ್ತಾ ಇದ್ದೀವಿ, ನಾವು ಅಲ್ಲಿ ಬಂಡೆ ಹೊಡಿಬೇಕು ಅಂತ ನಾವು ಜೀವನ ಮಾಡ್ಬೇಕಂತಿದ್ದಾಗ ಯಾಕೆ ಅವ್ರು ನಮ್ಮ ಗಮನಕ್ಕೆ ಅಲ್ಲಿ ಸಾರ್ವಜನಿಕರ ಗಮನಕ್ಕೆ ಕೊಡದೆ, ಸಾರ್ವಜನಿಕ ಯಾವುದೇ ಮಾಹಿತಿ ಕೊಡದೆ ಅರಣ್ಯ ಅಧಿಕಾರಿಗಳು ನೇರವಾಗಿ ಕೂಡ ಒಂಥರ ರೋಡೀಸ್ ಅಂತ ದೌರ್ಜನ್ಯವಾಗಿ ಅಲ್ಲಿ ನಮ್ಮ ಏನು ಬೇಲಿ ಕಂಪೆಗಳಿತ್ತು, ಆ ಕಂಪೆಯಲ್ಲಿ ಕಂಪ್ಲೀಟ್ 20 ಲೋಡನ್ನ ಬೆಂಕಿಯಿಂದ ಸುಟ್ಟುಬಿಟ್ಟಿದ್ದಾರೆ. ನಮ್ಮ ಹತ್ರ ವಿಡಿಯೋಸ್ ಇದೆ, ನಮ್ಮ ಹತ್ರ ಫೋಟೋಸ್ ಇದೆ. ಆ ಕಾರಣಕ್ಕಾಗಿ ಇವತ್ತು ಮಾನ್ಯ ಎಲ್ಲಾ ಮಾಧ್ಯಮಗಳಲ್ಲಿ ನಾವು ಮನವಿ ಮಾಡೋದೇನು ಅಂದ್ರೆ, ಅರಣ್ಯ ಇಲಾಖೆ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಈಗಾಗಲೇ ತಹಶೀಲ್ದಾರ್ಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಈಗ ನಮ್ಮ ಮುಳಬಾಗಿಲು ಗ್ರಾಮಾಂತರ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದೀವಿ. ದಯವಿಟ್ಟು ನಾವು ಹೇಳ್ತಾ ಇದೀವಿ, ಸುಮಾರು ವರ್ಷಗಳಿಂದ ಬಂಡೆ ಹೊಡ್ಕೊಂಡ್ ಬರ್ತಾ ಇರೋ ದುಗ್ಗಸಂದ್ರ ಹೋಬಳಿ ಎಲ್ರಿಗೂ ಕೂಡ ನಾವು ಮನವಿ ಮಾಡ್ತಾ ಇದೀವಿ, ಅಧಿಕಾರಿಗಳು ನಮ್ಮ ಬೆಂಬಲ ಕೊಡಬೇಕು, ಬಂಡೆ ಮತ್ತೆ ಒಡೆಯೋದಕ್ಕೆ ಅವಕಾಶ ಕೊಡಬೇಕಂತ ಮನವಿ ಮಾಡ್ತಾ ಇದ್ದೆ. ಅದೇ ರೀತಿ ಅರಣ್ಯ ಅಧಿಕಾರಿ ಏನು ಧ್ವಂಸ ಮಾಡಿದ್ರು ಅವ್ರ ವಿರುದ್ಧ ಕಾನೂನು ರೀತಿ ಜರುಗಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ.